ಸಾಮಾನ್ಯ ಜೀವನ ನಡೆಸಿದ ಮಹಾಯೋಗಿ ವೇಮನರ ಜೀವನ ಆದರ್ಶಗಳನ್ನು ಪ್ರತಿಯೊಬ್ಬರು ಪಾಲನೆ ಮಾಡಬೇಕೆಂದು ರಾಯಚೂರು ನಗರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಹೇಳಿದರು. ಜನವರಿ 19ರ ಸೋಮವಾರದಂದು ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಜನವರಿ 19ರಂದು ಹಮ್ಮಿಕೊಂಡಿದ್ದ ಮಹಾಯೋಗಿ ವೇಮನ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಸರಳ ಸಾಧು ಜೀವನ ನಡೆಸಿದ ವೇಮನರಂತಹ ಸಾಧನೆ ಮಾಡಿದ ಮಹನೀಯರ ಜಯಂತಿಗಳು ಕೇವಲ ಆಚರಣೆಗೆ ಸೀಮಿತಗೊಳಿಸದೆ ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಪಾಲನೆ ಮಾಡಬೇಕು ಎಂದರು. ಈ ಸಮಾಜದ ಬಂಧುಗಳ ಬೇಡಿಕೆಯಂತೆ ಸಿಎ ಸೈಟ್ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ವೇಮನ ಮಂದಿರ ನಿರ್ಮಾಣವಾಗಲಿದೆ. ವೇಮನ ಸಮುದಾಯ ಭವನ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿಗಳನ್ನು ನೀಡುವುದಾಗಿ ಶಾಸಕರು ಘೋಷಣೆ ಮಾಡಿದರು.
ವಿಶ್ವಕವಿ, ಜೀವನ್ಮುಖಿ ಸಂತ, ಒಂದೊಮ್ಮೆ ತತ್ವಜ್ಞಾನಿಯಂತೆ, ಮತ್ತೊಮ್ಮೆ ಗುರುವಿನಂತೆ, ಮಗದೊಮ್ಮೆ ಹಿತೈಷಿಯಂತೆ, ಕಡೆಗೆ ಹೋರಿಗೆ ಗೆಳೆಯನಂತೆ ತನ್ನ ಪದಗಳಲ್ಲಿ ಗೋಚರಿಸುತ್ತಾ ಮಾನವನ ಜಗತ್ತಿನ ಹೊರಗು ಒಳಗು ಅಣು ಅಣುವಿನಾಗಿ ವಿಶ್ಲೇಷಿಸುತ್ತಾ ಅವರ ಪದಗಳು ಮೈಚುಮ್ಮೆನಿಸುತ್ತದೆ. ಇಂಥ ಮಹಾಯೋಗಿಯ ವೇಮನನ ಜಯಂತಿಯನ್ನು ಈ ದಿವಸ ನಾವು ಬಹಳ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಎಲ್ಲ ಗಣ್ಯಾತಿ ಗಣ್ಯರು
ಹಿಂದೆ ಬರ್ರಿ ಸರ್, ನಿಂತ್ಕೊಂಬಿಡಿ ಸರ್, ಸರ್ ನಿಂತ್ಕೊಂಬಿಡ್ರಿ, ಸ್ವಲ್ಪ ನಿಂತ್ಕೊಂಬಿಡಿ sir. Sir mobile sir, mobile ಹಿಂದೆ ತಗೋ. ಏ ಬರ್ತಾರೆ ಬಾ.
ಆತ್ಮಶುದ್ಧಿ ಇರದ ಶುದ್ಧಿ ಸಿದ್ಧಿ ಇರದ ಪೂಜೆ ಯಾತಕೋ ವಿಶ್ವಾಧಿರಾಮ ಕೇಳು ವೇಮ ಎನ್ನುವ ವೇಮನರ ವಚನವನ್ನ ಸ್ಮರಿಸಿಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಎಲ್ಲ ಗಣ್ಯಾತಿ ಗಣ್ಯರು, ಅತಿಥಿ ಮೋದರರು ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಹಗಲಿಗೆ ಸೂರ್ಯನ ಬೆಳಕು, ಇರುಳಿಗೆ ಚಂದ್ರನ ಬೆಳಕು, ವೇದಿಕೆಗೆ ದೀಪವೇ ಬೆಳಕು. ಇಂಥ ದೀಪವನ್ನು ಬೆಳಗಿಸಿದಂತ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಇವತ್ತು ಬಹಳ ಸಂತೋಷ ಆಗ್ತದೆ ವೇಮನ ಜಯಂತಿ ಅಂದ್ರೆ. ವೇಮರು ಅಂದ್ರೆ ಬಹಳ ಸಾಮಾನ್ಯವಾಗಿ ಜೀವಿಸಿದಂತ ಒಬ್ಬ ಸಂತರು. 17ನೇ ಶತಮಾನದಲ್ಲಿ ಹುಟ್ಟಿ ಇವತ್ತು ಅವರ ಅನೇಕ ಕತೆ, ಕವನ, ಸಾಹಿತ್ಯದ ಮೂಲಕ ಯಾವ ರೀತಿ ಸಮಾಜದಲ್ಲಿ ಒಗ್ಗಟ್ಟಾಗಿರಬೇಕು, ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೋರಾಟ ಮಾಡಿದಂತ ಮೊದಲಿಗೆ ಕವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ವೇಮನರ ಜಯಂತಿನ ಒಂದು ದಿನ ಮಾಡಿದ್ರೆ ಸಾಲದು. ಅವ್ರು ಏನು ಹಾಕಿಕೊಟ್ಟಿರ್ತಾರೆ ಆ ಒಂದು ಮಾರ್ಗದರ್ಶನದಲ್ಲಿ ನಾವು ದಿನಾಗಳು ನಡೆದಾಗ ಮಾತ್ರ ಜಯಂತಿಯ ಉದ್ದೇಶ ಈಡೇರ್ತದೆ ಅಂತ ಹೇಳಿಕ್ಕೆ ಬಯಸ್ತೇನೆ. ಮತ್ತು ಯಾವುದೇ ಒಂದು ಹಿರಿಯರ ಜಯಂತಿ ಆಚರಣೆ ಮಾಡಬೇಕಾದ್ರೆ ಅದು ಆ ಸಮಾಜಕ್ಕೆ ಸೀಮಿತ ಆಗಿರಬಾರ್ದು. ಇವತ್ತು ವೇಮನರು ಎಲ್ಲ ಸಮಾಜಗಳನ್ನು ಸಮವಾಗಿ ನಿರ್ಮಾಣ ಮಾಡಬೇಕಂತೇಳಿ ಹೋರಾಟ ಮಾಡಿದಂಥವ್ರು ಆವತ್ತಿನ ಕಾಲದಲ್ಲಿ. ಅವತ್ತು ಬಹುಶಃ ನಮಗೆ ನೆನಪಿದ್ದಂಗೆ ಇನ್ನೂ ಜಾತಿ ವ್ಯವಸ್ಥೆ ನಮಗೆ ನೆನಪಿದ್ದಂಗೆ ಇದೆ ಜಾತಿ ವ್ಯವಸ್ಥೆ. ಆದ್ರೆ 17ನೇ ಶತಮಾನದಲ್ಲಿ ಯಾವ ರೀತಿ ಇರಬಹುದು, ಆ ಸಮಯದಲ್ಲಿ ಎಲ್ಲರನ್ನು ಎದುರಾಕೊಂಡು ಸಮ ಸಮಾಜ ನಿರ್ಮಾಣ ಮಾಡ್ಬೇಕಂತೇಳಿ ಹೋರಾಟ ಮಾಡಿದಂಥ ಅಂಥವ್ರ ಜಯಂತಿ ಇವತ್ತು ಒಂದು ಸಮಾಜಕ್ಕೆ ಸೀಮಿತ ಆಗಿರೋದು ಬಹಳ ದುಃಖಕರ ಅಂತ ಹೇಳಿಕ್ಕೆ ಬಯಸ್ತೇನೆ. ನಾವು ಎಲ್ಲ ಸಮಾಜದವರು ಒಗ್ಗಟ್ಟಾಗಿ ಮಾಡಬೇಕು ಇಂಥ ಹಿರಿಯರ ಜಯಂತಿ. ಆವಾಗ ಈ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರಯತ್ನ ಇರಬೇಕು. ಮತ್ತು ವಿಶೇಷವಾಗಿ ಇವತ್ತು ಈ ಸಮಾಜಕ್ಕೆ ಒಂದು CA ಸೈಟ್ನು ಅಲಾಟ್ ಮಾಡಿಸ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಬೇಡಿಕೆ ಇದೆ ಮತ್ತು ವೇಮನ ಮಂದಿರ ಕಟ್ಟಬೇಕು, ನಮಗೆಲ್ಲ ಆಸೆ ಇದೆ ಅಂತ ಹೇಳಿ ನಿಮಗೆಲ್ಲ ಬಹಳ ಆಸೆ ಇದೆ. ವಿಶೇಷವಾಗಿ ಹಿರಿಯರು ನನ್ನ ಜೊತೆ ಒಂದೆರಡು ಸಾರಿನೂ ನನ್ನ ಮನೆಗೆ ಬಂದಿದ್ರು. ಆದರೂ ಸಮಾಜ ಬಹಳ ಬಲಿಷ್ಠವಾಗಿದೆ. ನಮ್ಮ ರಾಮಚಂದ್ರ ಇಡ್ಡಣ್ಣವ್ರು ಏನು ಇಲ್ಲ ಅಂತ ಹೇಳ್ತಾರೆ. ಸಮಾಜ ಬಲಿಷ್ಠವಾಗಿದೆ. ನಮ್ಮ ನಿಮ್ಮ ಪ್ರಯತ್ನ ಜೊತೆಗಿದ್ರೆ 100% ಆಗಿ ಈ ವೇಮನ ಮೂರ್ತಿ ಸ್ಥಾಪನೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ನಮ್ದು ವೈಯಕ್ತಿಕ ಆಗಲಿ ಸರ್ಕಾರದ್ದಾಗಲಿ ಯಾವುದೇ ರೂಪದಲ್ಲಿ ನಾನು ಸಹಾಯ ಮಾಡಲಿಕ್ಕೆ ಸಿದ್ಧನಿದ್ದೇನೆ. ಈ ಸಮಾಜದ ಏಳಿಗೆಗೆ ನನ್ನ ಪ್ರಯತ್ನ ಯಾವತ್ತೂ ಆ ನಿಟ್ಟಿನಲ್ಲಿ ಇರ್ತದೆ. ನಿಮ್ಮದೊಂದಿಷ್ಟು ಪ್ರಯತ್ನ ಆದ್ರೆ 100% ಬರುವಂತ ದಿನಗಳಲ್ಲಿ ವೇಮನ ಮೂರ್ತಿ, ವೇಮನ ಮಂದಿರ ರಾಯಚೂರಿನಲ್ಲಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿಕ್ಕೆ ಬಯಸ್ತೇನೆ. ಈ ಸಮಾಜದ ಬೆನ್ನೆಲುಬಿಗೆ ಯಾವತ್ತೂ ನಾನು ಇರ್ತೇನೆ. ನಿಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ನಾನು ಯಾವತ್ತೂ ಬೆನ್ನೆಲುಬಿಗಾಗಿ ಇರ್ತೇನೆ. ನಾನು ಒಂದು ರೀತಿಯಲ್ಲಿ ಈ ಮಟ್ಟಕ್ಕೆ ಮುಟ್ಟಬೇಕಾದ್ರೆ ಈ ಸಮಾಜದ ಶಕ್ತಿ ಯಾವತ್ತೂ ನನ್ನ ಬೆನ್ನೆಲುಬಿಗಿದೆ ಅಂತ ಹೇಳಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಅಭಿಮಾನ ನನ್ನ ಮೇಲೆ ಇದೇ ರೀತಿ ಇರಲಿ ಅಂತ ಹೇಳಿ ನನ್ನ ಎರಡು ಮಾತಲ್ಲಿ ವಿರಾಮ ಕೊಡ್ತೇನೆ. ನಮಸ್ಕಾರ.
ಈ ವೇಳೆ ರಾಯಚೂರು ತಹಸೀಲ್ದಾರ್ ಸುರೇಶ್ ವರ್ಮಾ ಅವರು ಮಾತನಾಡಿ, ಮಹಾಯೋಗಿ ವೇಮನರು ಆಧ್ಯಾತ್ಮಿಕ ಜೀವನಕ್ಕೆ ಬರಲು ಹೇಮರೆಡ್ಡಿ ಮಲ್ಲಮ್ಮ ಅವರು ಕಾರಣರಾದರು. ಸಮಾಜದ ಏಳಿಗೆಗೆ ಅವರು ಶ್ರಮಿಸಿದ್ದು, ಎಲ್ಲ ಭಾರತೀಯರು ಸೇರಿ ವೇಮನ ಜಯಂತಿ ಆಚರಣೆ ಮಾಡಬೇಕು. ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಮಹಾಯೋಗಿ ವೇಮನ ಆಚಾರ ವಿಚಾರಗಳನ್ನು ಇಂದಿನ ಪೀಳಿಗೆಗೆ ತಿಳಿಸುವ ಕಾರ್ಯ ನಮ್ಮೆಲ್ಲರಿಂದ ಆಗಬೇಕು ಎಂದು ಹೇಳಿದರು. ಸಾಮಾಜಿಕ ಸಮಸ್ಯೆ ಮತ್ತು ಪಿಡುಗುಗಳ ನಿವಾರಣೆಯಲ್ಲಿ ಹಲವಾರು ಶ್ರೇಷ್ಠ ದಾರ್ಶನಿಕರು, ಸಂತರು, ಶರಣರು ಮಹತ್ವದ ಪಾತ್ರ ವಹಿಸಿದ್ದು, ಅದರಲ್ಲಿ ವೇಮನರ ಕೊಡುಗೆ ಗಮನಾರ್ಹವಾಗಿದೆ. ಅವರ ಆಡುಭಾಷೆಯ ಪದ್ಯಗಳಲ್ಲಿನ ತತ್ವಗಳು ಮನಪರಿವರ್ತನೆಗೊಳಿಸುವ ಮಾರ್ಗದರ್ಶಿ ಸೂತ್ರಗಳನ್ನು ಹೊಂದಿವೆ ಎಂದರು.
ಮೊದಲನೇದಾಗಿ ಮಹಾನ್ ಸಂತ ಈ ಸಮಾಜಕ್ಕೆ ಆದರ್ಶ ಕೊಡುಗೆ ಕೊಟ್ಟಂಥ ವೇಮನ್ ಜಯಂತಿಯ ಶುಭಾಶಯಗಳನ್ನು ತಮ್ಮನ್ನು ಫಸ್ಟ್ ಪ್ರಪ್ರಥಮವಾಗಿ ಕೋರ್ತೇನೆ.
ಇವತ್ತು ಈ ಜಯಂತಿ ಮಾನ್ಯ ಶಾಸಕರು ಹೇಳ್ದಂಗೆ ಕೇವಲ ಸಾಂಕೇತಿಕವಾಗಿದೆ, ಸೀಮಿತ ಸಮಾಜದವರು ಮಾತ್ರ ಮಾಡದೆ ವೇಮನ್ ಈ ದೇಶದ ಒಬ್ಬ ಮಹಾನ ಶ್ರೇಷ್ಠ ಸಂತ, ಮಹಾಕವಿ, ವಿಚಾರವಂತ, ಸನ್ಮಾರ್ಗದ ದಾರಿಯನ್ನು ತೋರಿದಾತ. ಅಂಥವರ ಮಹಾನ ಪುರುಷರ ಜಯಂತಿಯನ್ನ ಭಾರತೀಯರೆಲ್ಲರೂ ಆಚರಣೆ ಮಾಡುವಂಥ ಕಾಲ ಇದು. ಕೇವಲ ಸಮಾಜ ರೆಡ್ಡಿ ಸಮಾಜಕ್ಕೆ ಸೀಮಿತ ಇಲ್ಲ. ರೆಡ್ಡಿ ಸಮಾಜದಲ್ಲಿ ವೇಮನರು ಜನಿಸಿರಬಹುದು, ಆದರೆ ಅವರ ವಿಚಾರಗಳು, ಕೊಡುಗೆಗಳು, ಸಿದ್ಧಾಂತಗಳು, ಅವರ ಬರಹಗಳು ಎಲ್ಲ ಸಮಾಜದ ಏಳಿಗೆಗಾಗಿದೆ, ಮನುಕುಲದ ಏಳಿಗೆಗಾಗಿದೆ. ಇವತ್ತು ಅಂಥ ವಿಚಾರವಂತರ ಜಯಂತಿಯನ್ನ ನಾವು ಮಾತಾಡೋದು ನಾವು ಪುಣ್ಯವಂತರು ಅಂತ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಈ ವೇಮನರು ಒಬ್ಬ ಮೂಲತಃ ಒಬ್ಬ ಆಧ್ಯಾತ್ಮಿಕ ಚಿಂತನಾಲಯಕ್ಕೆ ಮುಖ್ಯ ಕಾರಣ ತಾಯಿ ಹೇಮಾರೆಡ್ಡಿ ಮಲ್ಲಮ್ಮ. ಆ ತಾಯಿಯನ್ನು ಈ ಸಂದರ್ಭದಲ್ಲಿ ನಾವು ನೆನೆಸದೇ ಇರೋದಕ್ಕೆ ಆಗೋದಿಲ್ಲ. ಆ ತಾಯಿಗೆ ಮತ್ತು ವೇಮನವರಿಗೆ ವಿಚಾರಗಳನ್ನು ಇವತ್ತು ನಾವು ಸಮಾಜದ ಮನೆ ಮನೆಗಳಲ್ಲಿ ಕೊಂಡೊಯ್ಬೇಕು. ಇವತ್ತು ಒಂದು ದಿನಕ್ಕೆ ಸಾಂಕೇತಿಕವಾಗಿ ಜಯಂತಿ ಆಚರಣೆ ಮಾಡಿ ಅವರ ವಿಚಾರಗಳನ್ನು ಇಲ್ಲಿಗೆ ಬಿಡದೆ ಮಾತೆ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ವೇಮನರ ವಿಚಾರಗಳ, ಅವರ ತತ್ವ ಸಿದ್ಧಾಂತಗಳ, ಅವರ ಏನು ಬರಹಗಳು, ಭಾಷಣ, ನುಡಿಗಳು ಏನದಾವಲ್ಲ, ಆ ನುಡಿಗಳು ನಮ್ಮ ಮನೆ ಮನೆ ಮಾತಾಗಬೇಕು, ನಮ್ಮ ಮಕ್ಕಳಿಗೆ ಬೋಧನೆಗಳಾಗಬೇಕು. ಹಾಗಾದಾಗ ಮಾತ್ರ ನಾವು ಆ ಎರಡು ಮಹಾನ ಚೇತನರ ಗೌರವ ಕೊಟ್ಟಂಗಾಗುತ್ತೆ. ಅವರ ವಿಚಾರಗಳನ್ನು ಮನೆಯಲ್ಲಿರಬೇಕು, ಸಮಾಜದಲ್ಲಿರಬೇಕು. ಭವ್ಯ ಭಾರತಕ್ಕೆ ಏನು ಅವರು ಕೊಡುಗೆ ಕೊಟ್ಟರು, ಅಂಧಶ್ರದ್ಧೆ, ಜಾತಿ ವ್ಯವಸ್ಥೆ, ಮಾನವನ ಸನ್ಮಾರ್ಗದಲ್ಲಿ ಇರಬೇಕಂದ್ರೆ ಮಾನವ ಅತ್ಯಂತ ಸರಳವಾಗಿ ಸನ್ಮಾರ್ಗದಲ್ಲಿ ಇಡೀ ವಿಶ್ವದ ಮನುಕುಲದ ಸಿದ್ಧಾಂತಗಳಲ್ಲಿ, ಶ್ರೀಸಾಮಾನ್ಯರ ಸಿದ್ಧಾಂತದಲ್ಲಿ ತಮ್ಮ ವಿಚಾರಗಳನ್ನ ದೇಶಕ್ಕೆ ನೀಡಿದ ಮಹಾನ ಸಂತರ ವಿಚಾರಗಳನ್ನ ನಾವು ಇವತ್ತು ಗೌರವಿಸಬೇಕು ಮತ್ತೆ ಆಚರಣೆ ಮಾಡೋದು ಬಹಳ ಮುಖ್ಯ ಅದ ಅಂತ ಹೇಳ್ತಾ ಇವತ್ತು ನಾನು ಜಾಸ್ತಿ ಟೈಮ್ ತಗೊಳ್ಳ, ಆಗಲೇ ಫಂಕ್ಷನಿಗೆ ಟೈಮ್ ಆಗಿದೆ.
ಈ ವೇಳೆ ಉಪನ್ಯಾಸಕರಾಗಿ ಕಲಬುರಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಜಿಲ್ಲಾಧ್ಯಕ್ಷರಾದ ಮಹಿಪಾಲ ರೆಡ್ಡಿಯವರು ಮಾತನಾಡಿ, ತೆಲುಗಿನ ನಾಡಗೀತೆಯಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಮಹಾಯೋಗಿ ವೇಮನ ಅವರ ಹೆಸರನ್ನು ಉಲ್ಲೇಖಿಸಲಾಗಿದೆ. ರೆಡ್ಡಿ ಎನ್ನುವುದು ನಾಯಕತ್ವದ ಪರ್ಯಾಯ ಹೆಸರಾಗಿದ್ದು, ರೆಡ್ಡಿ ಎಂಬ ಪದವು ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಚಾಲ್ತಿಗೆ ಬಂದಿದೆ. ಸಮಾಜದವರು ಎಲ್ಲರೂ ಒಗ್ಗಟ್ಟಿನಿಂದ ಸಮಾಜವನ್ನು ಸಂಘಟಿಸಬೇಕು. ಧಾರಾವಾಹಿ ಮೂಲಕ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಮಹಾಯೋಗಿ ವೇಮನ ಇತಿಹಾಸವನ್ನು ಜನಸಾಮಾನ್ಯರಿಗೆ ತಿಳಿಸುವ ಕಾರ್ಯವಾಗಬೇಕು ಎಂದರು. ವೇಮನ ಪದ್ಯಗಳು ಸುಮಾರು 20,000 ಇರಬಹುದು ಎಂದು ಹೇಳಲಾಗಿದೆ. 20,000 ಪೈಕಿ 6,000 ಪದ್ಯಗಳು ಮುದ್ರಣಗೊಂಡಿದ್ದು, ಇನ್ನು 14,000 ಪದ್ಯಗಳು ಸಂಶೋಧನೆಗೆ ಒಳಪಡಿಸಲಾಗಿದೆ. ಗದಗ ಜಿಲ್ಲೆಯ ಎಸ್ಆರ್ ಪಾಟೀಲ್ ಅವರು ಸುಮಾರು 4,000 ಪುಸ್ತಕಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ರೆಡ್ಡಿ ಅಭಿವೃದ್ಧಿ ನಿಗಮ ಹಾಗೂ ರೆಡ್ಡಿ ಪ್ರಾಧಿಕಾರವನ್ನು ಸರ್ಕಾರದಿಂದ ಸ್ಥಾಪಿಸಬೇಕೆಂದರು.
ಸರ್ವರಿಗೂ ವೇಮನವರ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ. ಕಾರ್ಯಕ್ರಮದ ಆರಂಭಕ್ಕೆ ನಾಡಗೀತೆಯನ್ನು ಇಲ್ಲಿ ಪ್ರಸ್ತುತಪಡಿಸಲಾಯಿತು. ಆ ನಾಡಗೀತೆಯನ್ನು ಬರೆದಂತಹ ಕವಿ ಕುವೆಂಪು ಅವರು ಪದ್ಯವನ್ನು ಬರೆಯುವಾಗ ಶಂಕರ ಮಧ್ವರ ಬಸವೇಶ್ವರ ತೈಲಪ ಹೊಯ್ಸಳ ಆಳಿದ ನಾಡು ಅಂತ ಹೇಗೆ ಈ ನೆಲದ ಕವಿಗಳನ್ನ, ದಾರ್ಶನಿಕರನ್ನ, ಮಹಾಪುರುಷರನ್ನ, ಕವಿ ಪುಂಗವರನ್ನ, ಸಮಾಜ ಸುಧಾರಕರನ್ನ, ಈ ನೆಲವನ್ನ ಸಂಭ್ರಮಕ್ಕೆ ಕಾರಣರಾದಂತಹ ಅನೇಕರನ್ನ ಹೇಗೆ ಕನ್ನಡದ ನಾಡಗೀತೆಯಲ್ಲಿ ಅಳವಡಿಸಿದ ಹೆಸರುಗಳು ಇವೆಯೋ ಹಾಗೆ ತೆಲುಗುವಿನ ನಾಡಗೀತೆಯಲ್ಲೂ ಕೂಡ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಮಹಾಕವಿ ವೇಮನ ಅವರ ಹೆಸರೂ ಕೂಡ ಅಲ್ಲಿ ಪ್ರಸ್ತುತ ಅಳವಡಿಸಲಾಗಿದೆ. ಮಹಾಕವಿ ವೇಮನ ಅನ್ನೋದು ಬಹಳಷ್ಟು ಜನ ದಾರ್ಶನಿಕರು, ಕವಿಗಳು, ಮಹಾಯೋಗಿಗಳು ಅನ್ನುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡುವಾಗ ಮಹಾಕವಿ ಆಗುವುದಕ್ಕಿಂತ ಮುಂಚೆ ವೇಮನ ಏನಾಗಿದ್ದ, ದಾರ್ಶನಿಕ ಕವಿ ಆಗುವುದಕ್ಕಿಂತ ಮುಂಚೆ ವೇಮಣ್ಣ ಏನಾಗಿದ್ದ ಅನ್ನುವ ಒಂದು ಸಣ್ಣ ಸಂಗತಿಯನ್ನ ನಾನು ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳುವುದಕ್ಕೆ ಬಯಸ್ತೇನೆ. ಅದಕ್ಕೂ ಮುಂಚೆ ನಾನು ಕಳೆದ 4-5 ವರ್ಷಗಳ ಹಿಂದೆ ಮಾನ್ಯ ಶಿವರಾಜ್ ಪಾಟೀಲರು ವೇದಿಕೆಯಲ್ಲಿದ್ದರು. ಆಗ ಗೋಪಾಲ್ ರೆಡ್ಡಿ ಅಣ್ಣವರು ನನ್ನನ್ನು ಇಂಥದ್ದೇ ಸಮಾರಂಭಕ್ಕೆ ಕರೆದಿದ್ರು. ಆವಾಗ ಇಡೀ ಸಭಾಂಗಣ ಕಿಕ್ಕಿರ್ದಿತ್ತು. ಆದರೆ ಇವತ್ತು ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಿದೆ. ರೆಡ್ಡಿ ಅನ್ನೋದು ನಾಯಕತ್ವಕ್ಕೆ ಇರುವ ಪರ್ಯಾಯ ಹೆಸರು. ರೆಡ್ಡಿ ಅನ್ನೋದು ಒಂದೂರಿನ ಜವಾಬ್ದಾರಿಯನ್ನ ಹೊತ್ತಂಥವನು. ರೆಡ್ಡಿ ಅನ್ನುವಂಥ ಪದದ ಅಪಭ್ರಂಶ ಎಲ್ಲಿಂದ ಬಂದಿದೆ ಅಂದರೆ ಅದು ರಾಷ್ಟ್ರಕೂಟ ಅನ್ನುವ ಪದದಿಂದ ಅನ್ನುವಂಥದ್ದನ್ನು ನಾವು ಇತಿಹಾಸದಿಂದ ನೋಡ್ತೇವೆ.
ರಾಷ್ಟ್ರಕೂಟ, ರಟ್ಟಲೂರು, ರಟ್ಟೇರು, ರಡ್ಡೇರು, ರೆಡ್ಡಿಗಳು, ಹೀಗೆ ಇತಿಹಾಸವನ್ನ ಕೆದಕಿ ನೋಡುವಾಗ ಕನ್ನಡದ ಮೊಟ್ಟ ಮೊದಲ ಲಾಕ್ಷಣಿಕ ಗ್ರಂಥ ಕವಿರಾಜ ಮಾರ್ಗವನ್ನು ಕೊಟ್ಟಂತಹ ಈ ನಾಡಿನ ಶ್ರೇಷ್ಠ ದೊರೆ ಅಮೋಘ ವರ್ಷ ನೃಪತುಂಗ ಆಳಿದಂತಹ ಸಾಮ್ರಾಜ್ಯ ರಾಷ್ಟ್ರಕೂಟರು, ಅಲ್ಲಿಂದ ಬಂದಂತಹ ಈ ರೆಡ್ಡಿ ಸಮುದಾಯದ ಸಂಘಟನೆಯಲ್ಲಿ, ಸಮಾಜದ ಬಂಧುಗಳಲ್ಲಿ ಎಲ್ಲೋ ಒಂದು ಕಡೆ ಕೊರತೆ ಕಾಣಿಸ್ತಿದೆ. ನಾವೆಲ್ಲೋ ಒಂದು ಕಡೆ ಸಂಘಟನೆಯಲ್ಲಿ ಹಿಂದೆ ಬಿದ್ದಿದ್ದೇವೆ. ಪ್ರಭುತ್ವ ಮತ್ತು ಜನಸಾಮಾನ್ಯರ ನಡುವೆ ಹೊಂದಾಣಿಕೆ ಆಗುವಂತಹ ಯಾವುದೇ ಸಂದರ್ಭದಲ್ಲಿ ರೆಡ್ಡಿ ಸಮಾಜದ ಮುಖಂಡರು ಒಂದು ಸೇತುವೆಯಾಗಿ ಕೆಲಸ ಮಾಡಿದ್ದಾರೆ ಅನ್ನುವುದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ನೋಡ್ತೇವೆ. ನಾವು ಹೇಳಿಕೊಳ್ಳುವಾಗ ಒಂದು ಸಂಗತಿ ನನಗೆ ತುಂಬ ಇತ್ತೀಚೆಗೆ ಬಹಳ ಕಾಡುತ್ತೆ. ನಾವು ಹೇಳಿಕೊಳ್ಳುವಾಗ ಏನಂತೀವಿ? ರೆಡ್ಡೇರು, ರೆಡ್ಡಿ ಬಂಗಾರದ ಕಡ್ಡಿ, ರೆಡ್ಡಿ ಶ್ರೀಮಂತರು, ಶ್ರೀಮಂತಿಕೆಯನ್ನೇ ಇದ್ದಂಥವರು, ಕನಿಷ್ಠ ಕನಿಷ್ಠ ಅಂದರೂ ಕೂಡ 5 ಎಕರೆಯಿಂದ ಕನಿಷ್ಠ 500 ಎಕರೆ ಜಮೀನಿನವರೆಗೂ ಇರುವಂತಹ ಜಮೀನ್ದಾರರು ಅನ್ನುವಂತಹ ಮಾತು ಪರ್ಯಾಯವಾಗಿ ರೆಡ್ಡಿ ಸಮುದಾಯಕ್ಕೆ ಬಂದಿದೆ. ಇಷ್ಟು ವರ್ಷ ರೆಡ್ಡಿ ಸಮುದಾಯದ ಜನ ಕರ್ನಾಟಕದ ಪ್ರಭುತ್ವದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನೋಡ್ತೀವಲ್ಲ, ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಉತ್ತರ ಕೊಡ್ತೀರಾ? TV channel ನೋಡ್ತೀರಾ? ಎಲ್ಲ ಟಿವಿಗಳನ್ನು ನೋಡ್ತೀರಿ. ಅಲ್ಲಿ ಬಸವಣ್ಣನ ಚರಿತ್ರೆ ಧಾರಾವಾಹಿಯಾಗಿ ಬರುತ್ತದೆ, ಶ್ರೀಕೃಷ್ಣನ ಧಾರಾವಾಹಿಯಾಗಿ ಬರ್ತದೆ, ರಾಮಾಯಣ ಮಹಾಭಾರತವನ್ನು ನಾವು ನೋಡ್ತೀವಿ, ಹನುಮಂತನ ಭಜರಂಗಿಯನ್ನೂ ನೋಡ್ತೀವಿ, ಗಣೇಶನನ್ನೂ ನೋಡ್ತೀವಿ. ಯಾವ ಸಂದರ್ಭದಲ್ಲಿ ಕರ್ನಾಟಕದ ರೆಡ್ಡಿಗಳಲ್ಲಿ ಧಾರಾವಾಹಿ ನಿರ್ಮಾಣ ಮಾಡೋದಕ್ಕೆ ಯಾರಲ್ಲಿ ಇಲ್ಲ, ಅದಕ್ಕೆ ಧಾರಾವಾಹಿಯಾಗಿ ಇವತ್ತು ಹೇಮರೆಡ್ಡಿ ಮಲ್ಲಮ್ಮನನ್ನ ವೇಮನನ್ನ ಧಾರಾವಾಹಿಯಾಗಿ ನಾವು ಯಾರು ಟಿವಿಗಳಲ್ಲಿ ನೋಡ್ತಿಲ್ಲ. ನೋಡಿ, ಹೇಮರೆಡ್ಡಿ ಮಲ್ಲಮ್ಮನ ಚರಿತ್ರೆ, ವೇಮನನ ಚರಿತ್ರೆ ಇದೆಯಲ್ಲ, ಇದು ಸುವರ್ಣಾಕ್ಷರಗಳಿಂದ ಬರೆದಿಟ್ಟಂಥದ್ದು. ಬಹಳಷ್ಟು ಜನ ಇತ್ತೀಚೆಗೆ ಒಂದು 15-20 ವರ್ಷದ ಆ ಕಡೆಗೆ ಹೇಮರೆಡ್ಡಿ ಮಲ್ಲಮ್ಮ ಬೇರೆ ವೇಮನ ಬೇರೆ ಅಂದಿದ್ರು. ಅವರಿಗೂ ಇವಳಿಗೂ ಏನು ಸಂಬಂಧನೇ ಇಲ್ಲ ಅಂತ ಹೇಳಿದ್ರು. ಅವಳ ಅತ್ತಿಗೆಯೂ ಅಲ್ಲ, ಇವನು ಮೈದುನೂ ಅಲ್ಲ ಅಂತ ಹೇಳಿದ್ರು. ಚರಿತ್ರೆಯನ್ನ ಪುನರ್ ಓದಕ್ಕೆ ಒಳಪಡಿಸಿದಾಗ, ಸಂಶೋಧನೆಗೆ ಒಳಪಡಿಸಿದಾಗ ವೇಮನ ರೆಡ್ಡಿಯ ತಾಯಿಯ ಹೆಸರು ಮಲ್ಲಮಾಂಬೆ. ವೇಮನ ರೆಡ್ಡಿಯ ತಾಯಿಯ ಹೆಸರು ಮಲ್ಲಮಾಂಬೆ. ವೇಮನ ರೆಡ್ಡಿಯ ಅಣ್ಣ ಭರಮರೆಡ್ಡಿಯ ಹೆಂಡತಿ ವೇಮನನ ಅತ್ತಿಗೆ ಹೆಸರು ಮಲ್ಲಮ್ಮ. ಈ ಎರಡು ಹೆಸರುಗಳು, ಅತ್ತೆ ಮತ್ತು ಸೊಸೆ, ಎರಡೂ ಹೆಸರುಗಳು ಒಂದೇ ಆಗಿದ್ದ ಕಾರಣಕ್ಕಾಗಿ ಬೇರೆ ಬೇರೆ ಅಂತ ಹೇಳಿದ್ದರು.
ಅಚ್ಯುತ್ ರೆಡ್ಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಮಹಾಕವಿ ಒಂದು ವೇಮನನ ಜಯಂತಿ. ವೇಮನ ಅಂತಂದರೆ ಸರಳ ಜೀವನ ನಡೆಸಿದಂಥ ಮಹಾ ತತ್ವಜ್ಞಾನಿ, ಸಮಾಜ ಸುಧಾರಕ ಹಾಗೂ ಕವಿ. ಇಂದಿನ ದಿನಗಳಲ್ಲಿ ಅಂಧಶ್ರದ್ಧೆ, ಜಾತಿ ಭೇದ, ಅಸಮಾನತೆಗಳ ವಿರುದ್ಧ ತಮ್ಮ ವಚನಗಳ ಮೂಲಕ ಜನರನ್ನು ಜಾಗೃತಗೊಳಿಸಿದರು. ಸರಳ ಭಾಷೆಯಲ್ಲಿ ಆಳವಾದ ಸತ್ಯವನ್ನು ಹೇಳುವ ಮೂಲಕ ಅವರ ವಚನಗಳು ಇಂದಿಗೂ ಸಮಾಜಕ್ಕೆ ದಾರಿ ತೋರಿಸುತ್ತಿವೆ. ಈ ಪವಿತ್ರ ಜಯಂತಿಯಂದು ಅವರ ಒಂದು ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಸಮಾನತೆ, ಸತ್ಯ ಮತ್ತು ಮಾನವತೆಯನ್ನು ಸಮಾಜದಲ್ಲಿ ಗಟ್ಟಿಗೊಳಿಸುವ ಸಂಕಲ್ಪವನ್ನು ನಾವು ಈ ಒಂದು ಸಂದರ್ಭದಲ್ಲಿ ಮಾಡೋಣ. ಅದೇ ರೀತಿ ಅವರ ಈ ಒಂದು ಜಯಂತಿ ಸರ್ಕಾರದಿಂದ ಆಚರಣೆ ಮಾಡುತ್ತಿರುವುದು ಅತ್ಯಂತ ಒಂದು ಶ್ಲಾಘನೀಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಇವತ್ತು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಮ್ಮ ರೆಡ್ಡಿ ಸಮಾಜದ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ಎಲ್ಲ ಸಮಾಜದ ಬಾಂಧವರು ಕಾರಣೀಭೂತರಾಗಿರೋದ್ರಿಂದ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ಈ ಒಂದು ದಿವಸ ಎಲ್ಲರಿಗೂ ವೇಮನ ಕವಿಯ 614ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು.
ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ವಿವಿಧ ಗಣ್ಯರಿಂದ ವಿದ್ಯಾರ್ಥಿಗಳಾದ ಸ್ಫೂರ್ತಿ ತಂದೆ ನರಸಿಂಹ, ಸಾಯಿ ರಘುಪತಿ ರೆಡ್ಡಿ, ಆಕಾಂಕ್ಷ ರೆಡ್ಡಿ ತಂದೆ ಪ್ರಕಾಶ್ ರೆಡ್ಡಿ, ಅನನ್ಯ ತಂದೆ ವಿಕ್ರಮ್ ರೆಡ್ಡಿ, ಕೀರ್ತಿ ತಂದೆ ಪ್ರಾಣೇಶ್ ರೆಡ್ಡಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ತಹಸೀಲ್ದಾರ್ ಜಗದೀಶ್, ಮಹಾನಗರ ಪಾಲಿಕೆಯ ಸಮಿತಿ ಕಾರ್ಯದರ್ಶಿ ಹಾಗೂ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಕೃಷ್ಣ ಶಾವಂತಗೇರಿ, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಶಂಕರಗೌಡ ಎಸ್ ಪಾಟೀಲ್, ಸಮಾಜದ ಮುಖಂಡರಾದ ಜಿ ರಾಮಚಂದ್ರ ರೆಡ್ಡಿ, ಡಾಕ್ಟರ್ ಭೀಮನಗೌಡ, ಚಂದ್ರಶೇಖರ್ ರೆಡ್ಡಿ, ಭೀಮೇಶ್ ನಾಯ್ಕ್, ರಾಮನಗೌಡ ಏಗನೂರು, ಕೇಶವ್ ರೆಡ್ಡಿ, ದಂಡಪ್ಪ ಬಿರಾದರ ಸೇರಿದಂತೆ ಇತರರಿದ್ದರು.
ನಮ್ಮ ನಿಮ್ಮೆಲ್ಲರ ಮನಮಾನಸದಲ್ಲಿ ಹೆಸರುವಾಸಿಯಾದಂತಹ ಡಾಕ್ಟರ್ ಶಿವರಾಜ್ ಪಾಟೀಲ್ ಸರ್.